ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome to the channel. ಇವತ್ತು ನಾನು ನಿಮಗೋಸ್ಕರ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಿದ್ದೀನಿ. ನಾನು ಈ ವಿಡಿಯೋ ಬಗ್ಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಆಲೂಗಡ್ಡೆ ಅಗ್ದಾಗ ವಿಡಿಯೋ ಮಾಡಿ ಹಾಕ್ತೀನಿ ಅಂತ. ಅದ್ರ ಬಗ್ಗೆನೇ ಈ ವಿಡಿಯೋ ಕೂಡ. ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ, ಮತ್ತು ಹೊಸೊಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೊಸ ಹೊಸ ವಿಡಿಯೋಗಳಿಗೋಸ್ಕರ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಂ, ಇವತ್ತು ನಮ್ಮ ತೋಟದಲ್ಲಿರೋ ಆಲೂಗಡ್ಡೆನ ಅಗೀತಿದ್ದಾರೆ ನೋಡಿ. ನೀವು ಹೇಗೆ ತೋಟ ಹೇಗಾಗಿದೆ ಅಂತ ಫಸ್ಟಲ್ಲಿ ಹಾಕಿದ್ದೆಲ್ಲ ಆ ವಿಡಿಯೋನ ನೋಡಿ, ಥರ ಇತ್ತು ವಿಡಿಯೋ. ಈಗ ಹೀಗಾಗಿದೆ. ಆಲೂಗಡ್ಡೆ ಅಗೀತಿದ್ದಾರಲ್ಲ, ತೋಟ ಎಲ್ಲ ಫುಲ್ ಖಾಲಿ ಆಗ್ತಿದೆ ನೋಡಿ. ನೀವು ಯಾವ ರೀತಿ ಅಗೀತಿದ್ದಾರೆ ಅಂತ ನೋಡ್ತಿದ್ದೀರಾ ಅಲ್ವಾ, ಎಷ್ಟು ಚೆನ್ನಾಗಿ ಆಲೂಗಡ್ಡೆನ ಅಗೀತಿದ್ದಾರೆ ಅಂತ. ಅದನ್ನು ಹಾಗೆ ಆಲೂಗಡ್ಡೆ ಸೊಪ್ಪನ್ನೆಲ್ಲ ಸಪ್ರೇಟ್ ಮಾಡಿ, ಕ ಗಡ್ಡೆ ಇರುತ್ತಲ್ವ ಆಲೂಗಡ್ಡೆ, ಅದನ್ನು ಗೋಣಿ ಚೀಲದಲ್ಲಿ ಹಾಕ್ಕೊಂಡೋಗಿ ರಾಶಿ ಇರುತ್ತಲ್ಲ, ರಾಶಿ ಹತ್ರ ಹಾಕ್ತಾರೆ. ಅದನ್ನು ರಾಶಿನ ನಾವು ಕಾಪಾಡ್ಕೊಳ್ಬೇಕು. ಮಳೆಗೆ ಬಿಸಿಲಿಗೆ ಎಲ್ಲ ಅದ್ರ ಮೇಲೆ ಬಿಸಿಲೇನು ಬೀಳದಿರೋ ಹಾಗೆ ಸೊಪ್ಪು ಹೊಚ್ಚಿ ಕಾಪಾಡ್ಕೋಬೇಕು. ಯಾರಾದರೂ ಬರ್ತಾರಲ್ವ, ಅವರು ಆಲೂಗಡ್ಡೆ ಕೇಳ್ತಾರೆ, ಆಗ ಅದನ್ನು ಸೇಲ್ ಮಾಡೋದು ಮೂಟೆ ಮಾಡಿ. ಯಾವ ರೀತಿ ಮೂಟೆ ಮಾಡ್ತಾರೆ ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ, ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ಇಲ್ಲ ಅದು, ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ.
You said, you said, I won't know, I won't go. You said, you said, I won't know, I won't go.
ಹಾಗೆ ಈ ವಿಡಿಯೋನ ಇಷ್ಟ ಆಗಿದ್ದರೆ ನಿಮಗೆ ಲೈಕ್ ಮಾಡಿ ಮತ್ತು ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಇನ್ನಷ್ಟು ಹೊಸ ವಿಡಿಯೋಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ವಿಹಾನ ನೋಡಿಲ್ಲ, ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾಳೆ ತೋಟದಲ್ಲಿ, ನೋಡಿ ಎಂಜಾಯ್ ಮಾಡ್ಕೊಳ್ಳಿ. Thanks for watching. Love you all. Bye bye.